ಹಾಗೆ ಇವತ್ತು ಗುರುವಾರದ ಪೂಜೆ, ಈ ಗುರು ರಾಯರ ಪೂಜೆ ಮಾಡಿದ್ದೀವಿ ಇವತ್ತು. ಹಾಗಾಗಿ ಪ್ರತಿ ಗುರುವಾರನೂ ಇದೇ ರೀತಿ ಮಾಡ್ತಾ ಇರ್ತೀವಿ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ ನೋಡಿ, ನಮ್ಮ ಮನೆಯಲ್ಲಿ ಯಾವ ರೀತಿ ಮಾಡಿದ್ದೀವಿ ಅಂತ. ಹಾಗೆ ಜೊತೆಗೆ ಫೋಟೋ ಅದು ಪವಾಡ ಅಂತ ಅನ್ಬೋದು. ಜೊತೆಗೆ ನಮ್ಮ ಮನೆಗೆ ನಮ್ಮ ಕಷ್ಟ ಪರಿಹಾರ ಮಾಡೋದಕ್ಕೆ ಅಂತ ಬಂದಿದ್ದಾರೆ ರಾಯರು ಅಂತ ನಾವು ನಂಬಿದ್ದೀವಿ. ಹಾಗಾಗಿ ಅಂದ್ಕೊಂಡಿರಲಿಲ್ಲ, ಒಬ್ಬರು ಗಿಫ್ಟಾಗಿ ಕೊಟ್ಟಿದ್ದರು ಫೋಟೋ. ಜೊತೆಗೆ ನಾವು ಚಿಕ್ಕದಿದೆ ಅಂತ ಅಂದ್ಕೊಂಡು ಒಂದು ದೊಡ್ಡ ಫೋಟೋ ನಾವು ತೊಗೊಂಡು ಬಂದ್ವಿ. ಇದು ನಾವು ತೊಗೊಂಬಂದಿದ್ದು, ಪಕ್ಕಕ್ಕಿರೋದು ಯಾರೋ ಗಿಫ್ಟ್ ಅಂತ ಕೊಟ್ಟಿದ್ದು ನಮ್ಮ ಮನೆಯವ್ರಿಗೆ. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಯಾಕೆ ಅಂತಂದರೆ ಮುಂಚೆ ಇತ್ತು ನಮ್ಮ ಮನೇಲಿ, ನಾವೇ ಅದು ಏನೋ ಭಿನ್ನ ಆಗಿತ್ತಂತ ನಾವು ಹೊರಗಡೆ ಹಾಕ್ಬಿಟ್ಟಿದ್ವಿ. ಹಾಗಾಗಿ ಹಾಯ್ ಫ್ರೆಂಡ್ಸ್, ಹಾಗೆ ಇವತ್ತಿನ ಲಾಗಲ್ಲಿ ಅಂತ ಏನೂ ಶೇರ್ ಮಾಡ್ತಾಯಿಲ್ಲ. ಇವತ್ತು ಹಾಗೆ ಕೂತ್ಕೊಂಡಿದ್ವಿ, ನೈಟ್ ಆಗಿತ್ತು. ನಮ್ಮ ಊರಲ್ಲಿ ಗಣೇಶನ ಹಬ್ಬ, ಗಣೇಶನ ಇವತ್ತು 3 ದಿನ ಬಿಡ್ತಾ ಇದ್ದಾರೆ. ಅದು ಒಂದಿಷ್ಟು ಕ್ಲಿಪ್ಪಿಂಗ್ಸ್ ಇದೆ, ಹಾಗೆ ಮಾತಾಡ್ತಾ ಕೂತಿದ್ವಲ್ವ, ಹಾಗೆ ಒಂದಿಷ್ಟು ವೀಡಿಯೋ ಇತ್ತು ಇದು ಮಾತಾಡ್ತಾ ಇರೋವಂಥದ್ದು. ಹಾಗೆ ಸುಮ್ಮನೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಅದೇ ವೀಡಿಯೋನ ಹಾಗೆ ಸ್ವಲ್ಪ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಅದೇ ಏನಪ್ಪ ಅಂತಂದರೆ, ನಮ್ಮ ಬಟ್ಟೆ ಬಿಸ್ನೆಸ್ ಬಗ್ಗೆ ಕೆಲವೊಂದಿಷ್ಟು ಕಾಲ್ಸ್ ಮಾಡಿ ಮಾತಾಡ್ತಾ ಇದ್ವಿ, ಆರ್ಡರ್ ಮಾಡಬೇಕಂತ ಅಂದ್ಕೊಂಡು ಮಾತಾಡ್ತಾ ಇದ್ವಿ. ಹಾಗೆ ಇದು ಒಂದು ಚಿಕ್ಕದಾಗಿ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಅಂದ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಬೇಕು ಎಷ್ಟು ಬಟ್ಟೆ ಆರ್ಡರ್ ಕೊಡಬೇಕಂತ. ಒಂದಿಷ್ಟು ಜನ ಕಮೆಂಟ್ ಮಾಡಿದರು, ಎಲ್ಲಿ ತರಿಸ್ತೀರಾ ನೀವು ಬಟ್ಟೆ ಅಂತ. ಹಾಗಾಗಿ ಅದೇ ಅವು ಕೇಳಬೇಕು ಅಂತ ಅಂದ್ಕೊಂಡು ಈಗ ನಾವು ಎಲ್ಲಿ ತರಿಸ್ತೀವಿ ಅದನ್ನು ಹೇಳಬೇಕಂತ ಅಂದ್ಕೊಂಡು ಈ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ವೀಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ ಕೆಲವೊಂದಿಷ್ಟು ಫೋನಲ್ಲಿ ತಿಳ್ಕೊಂಡು. ಹಾಗೆ ನೋಡಿ, ಗಣೇಶನ ಬಿಡ್ತಾಯಿದ್ರು, ಅದೊಂದಿಷ್ಟು ಕ್ಲಿಪ್ಪಿಂಗ್ಸ್ ಇದೆ, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ, ಮೆಮೊರೇಬಲ್ ಆಗಿರುತ್ತೆ ಅಂತ. ಅದಾದಮೇಲೆ ಒಂದು ನಮ್ಮೂರಲ್ಲಿ ಎಷ್ಟು ಅಂದರೆ ಒಂದು ವಾಲ್ಮೀಕಿ ಗಣಪ ಅಂತೆ, ಜೊತೆಗೆ ಸಮುದಾಯ ಗಣಪ, ಈ ರೀತಿ ತುಂಬಾ ಗಣೇಶನ ಕೂರಿಸ್ತಾರೆ. ಹಾಗಾಗಿ ಒಂದಿಷ್ಟು ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಯಿತು ಗಣೇಶನ ಹಬ್ಬ, ತುಂಬಾ ಖುಷಿ ಕೂಡ ಆಯಿತು. ಸೊ ಈ ರೀತಿ ಒಂದು ಹಾಗಾಗಿ ಇದನ್ನೊಂದಿಷ್ಟು ಶೇರ್ ಮಾಡ್ತಾಯಿದ್ದೆ. ಹಾಗೆ ನನ್ನ ಮಗ ಟ್ಯಾಕ್ಟರ್ ಹೊಡಿತಾ ಇದ್ದ, ಅದಕ್ಕೊಂದಿಷ್ಟು ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಇದು ತುಂಬ ದಿನದ ವೀಡಿಯೋನ ಅಂತ ಅನ್ಬೋದು. ಹಾಗೆ ಈಗ ಸರ್ಚ್ ಮಾಡ್ತಾಯಿದ್ದೆ ನಾನು, ಅದೇ ಒಂದಿಷ್ಟು ವೀಡಿಯೋ ಇತ್ತು, ಅದನ್ನೇ ಶೇರ್ ಮಾಡ್ತಾಯಿದ್ದೀನಿ. ಜೊತೆಗೆ ಗ್ಲಾಸ್ ಹೌಸಿಗೆ ಹೋಗಿದ್ವಿ ನಾವು. ಆ ಒಂದು ಕ್ಲಿಪ್ಪಿಂಗ್ಸ್ ಕೆಲವೊಂದಿಷ್ಟು ಮಾತ್ರ ಇದೆ, ಅದು ಮೆಮೊರೇಬಲ್ ಆಗಿರುತ್ತೆ ಅಂತ ಮಾತ್ರ ಅಷ್ಟೇ ನಾನು ವಿಡಿಯೋ ಯೂಟ್ಯೂಬಿಗೆ ಹಾಕ್ತಾಯಿದ್ದೀನಿ. ತುಂಬಾ ಇತ್ತು, ಆದರೆ ನಾನು ಕೆಲವೊಂದಿಷ್ಟು ಮಾತ್ರ ಹಾಕ್ತಾಯಿದ್ದೀನಿ ನೋಡಿ. ನನ್ನ ಮಗ ಟ್ಯಾಕ್ಟರ್ ಹೊಡಿತಾ ಇದ್ದ, ಅದೊಂದಿಷ್ಟು ಕ್ಲಿಪ್ಪಿಂಗ್ಸ್ ಇರಲಿ ಅಂತ ಅಷ್ಟೇ ಶೇರ್ ಮಾಡ್ತಾ ಇರೋದು, ಮುಂದೆ ಮೆಮೊರೇಬಲ್ ಆಗಿರತ್ತೆ ಅಂತ. ಕಂಟೆಂಟ್ ಕೊಡಬೇಕಲ್ವ ವೀಡಿಯೋ ಮಾಡಿದರೆ, ಹಾಗಾಗಿ ಸುಮ್ಮನೆ ಹಾಗೆ ಒಂದು ವೀಡಿಯೋ ಹಾಕೋಣ ಅಂತ ಹಾಕ್ತಾಯಿದ್ದೀನಿ ನೋಡಿ. ಅಮ್ಮ ಮತ್ತು ನಮ್ಮ ಅಣ್ಣನ ಹೆಂಡ್ತಿ, ಇದು ಅಲ್ಲಿ ಗ್ಲಾಸ್ ಹೌಸಲ್ಲಿ ತುಂಬಾ ಚೆನ್ನಾಗಿತ್ತು ಜೋಕಾಲಿ ಆಡೋದು ಇದೆಲ್ಲ. ಹಾಗಾಗಿ ಅದೊಂದಿಷ್ಟು ಮೆಮೊರಿ ಇತ್ತಲ್ವ, ಹಾಗಾಗಿ ಅದು ವೀಡಿಯೋ ಸಿಕ್ತು, ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಖುಷಿ ಆಯಿತು, ತುಂಬಾ ಒಂಥರ ಎಂಜಾಯ್ಮೆಂಟ್ ಅನ್ಬೋದು, ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಈ ಪರ್ಟಿಕ್ಯುಲರಾಗಿ ಈ ಜಾಗ ಅಂತಂದರೆ ತುಂಬಾ ಚೆನ್ನಾಗಿದೆ. ಗ್ಲಾಸ್ ಹೌಸ್ ಅಂತಾರೆ, ದಾವಣಗೆರೆಯಲ್ಲಿ ಫೇಮಸ್ ಆದಂಥ ಒಂದು ಸ್ಥಳ.